ಮ್ಯಾಚ್ ಹತ್ತು, ಎಸ್ ಕೆ ಚಾಲೆಂಜರ್ಸ್,
ಒಂದು ಬಲಿಷ್ಠವಾದಂತಹ ರೈಡಿಂಗ್ ಮಾರುತಿ ಅವರಿಂದ. ರೈಡಿಂಗ್ ಅಲ್ಲಿ ಕಿರಣ್.
ಎಸ್ ಕೆ ಚಾಲೆಂಜರ್ಸ್ ಇಟಗಿ ಟ್ರೇಡರ್ಸ್.
ಬೆಂಗಳೂರು ಮೂಲದ ಏಳ ಬೇಡವಾದಂತಹ ಒಂದು ಹೊಡೆತವಾಗಿತ್ತು. ಉತ್ತಮವಾದಂತಹ ಒಂದು ಪ್ರಯತ್ನ ಕಾರ್ನರ್ ಭಾಗದಲ್ಲಿರುವಂತಹ ಬಾಗೋಜಿ ಅವರಿಂದ. ಕರ್ನಾಟಕದ ಹೆಮ್ಮೆಯ ವಿದ್ಯಾಸಂಸ್ಥೆಯಾದಂತಹ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರುವಂತಹ ಆಟಗಾರ ಬಾಗೋಜಿ, ಮುಂಡಗೋಡು ತಾಲೂಕಿನ ಮೈನಳ್ಳಿ ಮೂಲದ ಆಟಗಾರ. ಅತ್ಯುತ್ತಮವಾದಂತಹ ರೈಡಿಂಗ್ ಪ್ರದರ್ಶನ.
ಎರಡು ಅಂಕದ ಸೇರ್ಪಡೆ ಆಗ್ತಾ ಇದೆ ಎಸ್ ಕೆ ಚಾಲೆಂಜರ್ಸ್ ತಂಡಕ್ಕೆ ಈ ಬಾರಿ.
ಬಂದ
ಹೇ ಪ್ರಭು, ಹೇ ಕ್ಯಾ ಹುವಾ?
ದಯಾ
ಎನ್ಕೌಂಟರ್ ದಯಾ ನಾಯ್ಕ್ ಅವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಮ್ಮ ಬ್ಲಾಕ್ ಪ್ಯಾಂಥರ್ ಮಾಚಿ.
ಟಿಡಿಂಗ ಬಿಡಿಂಗ.
ಉತ್ತಮವಾದಂತಹ ರೈಡಿಂಗ್ ಪ್ರದರ್ಶನ ಮಾರುತಿ ಅವರಿಂದ. ತೀರ್ಪುಗಾರರಾದಂತಹ ರಾಜೇಶ್ ಸರ್ ಅವರು ಯೋಚನೆ ಮಾಡ್ತಿದ್ದಾರೆ, ಈ ಗಿರೀಶ್ ನಮ್ಮಲ್ಲಿ ಇದ್ದಿದ್ರೆ ಈತನನ್ನು ಎಲ್ಲಿಗೋ ಕರ್ಕೊಂಡು ಹೋಗ್ತಿದ್ದೆ ಅಂತ ಹೇಳ್ಕೊಂಡು. ಅತ್ಯದ್ಭುತವಾದಂತಹ ಡಿಫೆನ್ಸ್ ಮದನ್ ಅವರಿಂದ. ಬಲಿಷ್ಠವಾದಂತಹ ಒಂದು ಆಟಗಾರನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮದನ್ ಬಲಿಕೊಪ್ಪ.
ಮಾರುತಿ.
ಎರಡು ಆಟಗಾರರ ನಡುವೆ
ಹ್ಮ್ ಎಲ್ಲಿ ಹೋತನ್ ಮಾರಾಯ.
ಉತ್ತಮವಾದಂತಹ ರೈಡಿಂಗ್ ಮಾರುತಿ ಅವರಿಂದ. ಕಾರ್ನರ್ ಭಾಗದಲ್ಲಿರುವಂತಹ ಆಟಗಾರನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ರೈಡಿಂಗ್ ಅಲ್ಲಿ ಮಾಣಿ. ಉತ್ತಮವಾದಂತಹ ಒಂದು ಡಿಫೆನ್ಸ್ ಬಾಗೋಜಿ ಅವರಿಂದ. ಅದರೊಂದಿಗೆ one plus two three point score.
ಹತ್ತು ಒಂದು ಎಸ್ ಕೆ ಚಾಲೆಂಜರ್ಸ್ ತಂಡದ ಪರವಾಗಿ. ಪ್ರೇಕ್ಷಕರ ಹಾಗೂ ಆಟಗಾರ ಗಮನಕ್ಕೆ ಒಂದು ಬೈಕ್ನ ಕೀ ಸಿಕ್ಕಿದೆ, ಯಾರ್ದನ್ ಸರಿಯಾದ ಮಾಹಿತಿ ನೋಡಿ ತೆಗೆದುಕೊಂಡೋಗಿ. ಹಾಗೆ ವಿಶೇಷವಾಗಿ ಪ್ರೇಕ್ಷಕರಿಗೂ ಸಹ ಬಹುಮಾನ ಇದೆ ನೋಡಿ, ಬಂಗಾರದ ಉಂಗುರ, ನಾಟಿ ಕೋಳಿ ಹಾಗೂ ಫಾರಂ ಕೋಳಿ.
ಉತ್ತಮವಾದಂತಹ ಒಂದು ಪ್ರದರ್ಶನ, ಆಟಗಾರರಿಗೆ ಲಕ್ಷಣ ಬರುವಂತದ್ದು. ಪ್ರಭು, ಹೇ ಕ್ಯಾ ಹುವಾ?
ಫಿರ್ ಸೆ ದಯಾನಾಯಕ್ ಟ್ಯಾಕಲ್ ಹುವಾ.
ಮಾಚಿ ಕಮಾಲ್ ಕಿಯಾ.
ಮಾರುತಿ ಫಸ್ಟ್ ಏಡ್ ನೀಡಿ, ಕಾಟನ್ ಹತ್ಯೆಯನ್ನು ನೀಡಬೇಕಂತ ಕೇಳ್ಕೊಳ್ತಾ ಇದ್ದಾವೆ. What a beautiful raid. ನಿರ್ಣಾಯಕರ ತೀರ್ಮಾನಕ್ಕೆ ಆಟಗಾರರು ಬದ್ಧರಾಗಿರ್ಬೇಕು. ಹದಿನೈದು ಒಂದು. ಮತ್ತೆ ದಾಳಿಯಲ್ಲಿ ಕಿರಣ್ ಗೌಡ, ಇಟಗಿ ಟ್ರೇಡರ್ಸ್ ತಂಡದ ಕಿರಣ್. ಏಳು ಆಟಗಾರ ನಡುವೆ ಬಹಳ ದಿನಗಳ ನಂತರದಲ್ಲಿ ಮತ್ತೆ ಕಿರಣ್ ಗೌಡ. ಅದ್ಭುತವಾದಂತಹ ಟ್ಯಾಕಲ್ ಎಸ್ ಕೆ ಚಾಲೆಂಜರ್ಸ್ ತಂಡದ ಆಟಗಾರರಿಂದ.
ದಯಾಮನಿಗೆ.
ಒಂದ್ ಟೈಮ್ ಭಾರಿ ಆಡವ ಕಣ ಇವ. ಒಂದು ರೈಡ್ ನಿಲ್ಸಕ್ಕಾಗಲ್ಲ.
ಹ್ಮ್ ನೋಡಿ, ಮುಂದೆ ಮುಂದೆ ಹೋಗೋದ.
ಎರಡು ಆಟಗಾರರ ನಡುವೆ ಕಣ್ಣ ಮುಚ್ಚಾಲೆ ಆಟ. One plus two three point score.
ಹತ್ತೊಂಬತ್ತು ಒಂದು, ಹದಿನೆಂಟು ಅಂಕದ ಮುನ್ನಡೆಯಲ್ಲಿ ಎಸ್ ಕೆ ಚಾಲೆಂಜರ್. ಎರಡು ತಂಡಗಳು ಲೀಗ್ ಹಂತದಲ್ಲಿ ಇದುವರೆಗೆ ಸೋಲನ್ನು ಕಂಡಿಲ್ಲ. ಅದರ ಅದ್ಭುತವಾದಂತಹ ಆರಂಭವನ್ನ ಕಂಡುಕೊಂಡಿದೆ ಎಸ್ ಕೆ ಚಾಲೆಂಜರ್ಸ್ ತಂಡ. ಬೆಂಗಳೂರಿನ ಹೆಸರಾಂತ ಆಟಗಾರ ಕಿರಣ್. ಮಥನ್ ಚೈನ್ ಟ್ಯಾಕಲ್ ನ ಒಂದು ಪ್ರಯತ್ನಕ್ಕೆ ಮುಂದಾದ್ರಾದ್ರೆ ಸಹ ಆಟಗಾರನ ಒಂದು ಸಪೋರ್ಟ್ ಇಲ್ಲಿ ಮಿಸ್ ಆಗಿದೆ.
ಮತ್ತೆ ಮಾರುತಿ. ಕಿರಣ್ ಗೌಡ ಅವರಿಂದ ಉತ್ತಮವಾದಂತಹ ಬ್ಲಾಕ್. ಮತ್ತೆ ದಾಳಿಯಲ್ಲಿ ದಯಾ ನಾಯ್ಕ್. ಹತ್ತೊಂಬತ್ತು ನಾಲ್ಕು. ಮತ್ತೆ ದಾಳಿಯಲ್ಲಿ ಸನತ್. ಏಳು ಆಟಗಾರರ ನಡುವೆ ಮಂದಗತಿಯಲ್ಲಿ ಆಟ ಸಾಗ್ತಾ ಇದೆ. ಎಸ್ ಕೆ ಚಾಲೆಂಜರ್ಸ್ ತಂಡದ ಆಟಗಾರರು ಸಾಕಷ್ಟು ಅಂಕದ ಮುನ್ನಡೆಯೊಂದಿಗೆ ಪಂದ್ಯವನ್ನು ನಿಧಾನಗತಿಯಲ್ಲಿ ತಕೊಂಡೊಯ್ಯುವಂತ ಪ್ರಯತ್ನ. ಲೆಫ್ಟ್ ಕಾರ್ನರ್ನಲ್ಲಿ ಭಾಗೋಜಿ, ರೈಟ್ ಕಾರ್ನರ್ನಲ್ಲಿ ಗಿರೀಶ್ ಮಾಚಿ.
ಎರಡು ಎರಡು ಹಿಡ್ದು ಸೈಲೆಂಟ್ ಆಗ್ಬಿಟ್ಟು
ಹ್ಮ್ ಹ್ಮ್
ಸೈಲೆಂಟ್ ಆಗ್ಬಿಟ್ಟು ಎರಡು ಎರಡು.
ರೈಡಿಂಗ್ ನಲ್ಲಿ ಸನತ್, ಎಸ್ ಕೆ ಚಾಲೆಂಜರ್ಸ್ ತಂಡದ ಪರವಾಗಿ. ಒಂದು ಅತ್ಯದ್ಭುತವಾದಂತಹ ಚೈನ್ ಟ್ಯಾಕಲ್ ಆಲ್ ಔಟ್ ರೀತಿಯಲ್ಲಿ.
ದಯ ಹೋಗಿ ಎದ್ದು
ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಕಿರಣ್, ಬಲಿಷ್ಠವಾದಂತಹ ಆಟಗಾರ. ಒಂದು ಅತ್ಯದ್ಭುತವಾದಂತಹ ಡಿಫೆನ್ಸ್.
ಭಾಗೋಜಿ ಹಾಗೂ ವಿಜಯ್ ಪ್ರಮುಖ ಆಟಗಾರ ಕಿರಣ್ ರವರನ್ನ ಬಂಧಿಸುವಲ್ಲಿ ಯಶಸ್ವಿ ಆದ್ರು. ಒಂದು ಸೂಪರ್ ಟ್ಯಾಕಲ್. ಫಸ್ಟ್ ಹಾಫ್ ಇಪ್ಪತ್ತೊಂದು ಆರು, twenty one six in favour of S K Challengers. ಇಪ್ಪತ್ತೊಂದು ಆರು.
ಟ್ವೆಂಟಿ ಒನ್ ಸಿಕ್ಸ್ ರೈಡಿಂಗ್ ನಲ್ಲಿ ವಿಜೇತ್, ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕ ಮಾವಲಿ ಮೂಲದ ಆಟಗಾರ. ಇತ್ತೀಚೆಗೆ ಹೋರಿ ಹಬ್ಬದಲ್ಲೂ ಕೂಡ ತನ್ನನ್ನು ಅತ್ಯದ್ಭುತವಾದಂತಹ ಒಂದು ರೈಡಿಂಗ್ ವಿಜೇತ್ ಅವರಿಂದ. ರೈಡಿಂಗ್ ನಲ್ಲಿ ಎನ್ಕೌಂಟರ್ ದಯಾ ಒಂದು ಕಾರ್ನರ್ ನಲ್ಲಿ ಕಿಕ್ ಮಾಡುವ ಮುಖೇನ ಅಬಾಗೋಜಿನ ಅಂಕಣದಿಂದ ಹೊರಹಾಕುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರೊಂದಿಗೆ ಪ್ರಥಮಾರ್ಧ ಸುಬಟಕಲಾನ್ ಒಂದು ಬೇಡವಾದಂತಹ ಹಿಡಿತವಾಗಿತ್ತು ಮದನ್ ಅವರಿಂದ.
ರೈಡಿಂಗ್ ನಲ್ಲಿ ಮಾರುತಿ.
Each one point.
ಅತ್ಯದ್ಭುತವಾದಂತಹ ಒಂದು ಡಿಫೆನ್ಸ್. ಓಹೋ, ಇದು ಹೋರಿ ಹಿಡಿತ. ಹೋರಿ ಹಿಡಿಯುವುದರಲ್ಲಿ ಯಶಸ್ವಿಯಾದಂತಹ ವಿಜೇತ.
ವಿಜೇತ ಹಾಗೂ ಆಕಾಶ್ ತೆಲಗುಂದ್ಲಿ ಇಬ್ಬರು ಕೂಡ ಸೊರಬದ ಹೆಸರುವಂತ ಆಟಗಾರರು.
ಏಯ್, ಕ್ಯಾಪ್ಚರ್ ಆಗ್ಲ. ಇವನೇ ಆಡ್ ಬಂದ.
ಒಬ್ಬ ಪ್ರಮುಖ ಬೆಂಗಳೂರಿನ ಆಟಗಾರನನ್ನ ಬಂಧಿಸಿದ್ದಾರೆ.
ಮತ್ತೊಮ್ಮೆ ಓ, ಹೇ ಪ್ರಭು, ಹೇ ಕ್ಯಾ ಹುವಾ, ಫಿರ್ ಸೆ ಟ್ಯಾಕಲ್ ಹುವಾ.
ದಯನ್ ಕತೆ ಮುಗೀತು.
ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಸನತ್. ಒಂದು ಬಲಿಷ್ಠವಾದಂತಹ ತಂಡದ ಮೇಲೆ ಒಂದು ಅತ್ಯದ್ಭುತವಾದಂತಹ ದಾಳಿಯ ಪ್ರದರ್ಶನ. ಟ್ವೆಂಟಿ ಸೆವೆನ್ ನೈನ್, ಇಪ್ಪತ್ತೇಳು ಒಂಬತ್ತು. Official time out.
ಒಂದು ಸಂದರ್ಭದಲ್ಲಿ ಗಿರೀಶ್ ಮಾಚಿ ಎಂತ ಒಂದು ಪವರ್ಫುಲ್ ಡ್ಯಾಶ್, ಸ್ಥಳೀಯ ಆಟಗಾರ. ಥರ್ಡ್ ರೈಡ್ ಸಿದ್ದಾಪುರ ತಾಲೂಕಿನ ಕೌಚರ್ ಮೂಲದ ಆಟಗಾರ. ನಿಜವಾಗ್ಲೂ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಒಬ್ಬ ಉದಯೋನ್ಮುಖ ಡಿಫೆಂಡರ್ ಆಗಿ ಗುರುತಿಸ್ಕೊಳ್ತಾ ಇದ್ದಾನೆ. ಅನೇಕ ಕಬಡ್ಡಿ ಪಂದ್ಯಾವಳಿಯಲ್ಲಿ ಇತ್ತೀಚೆಗೆ ನಡೀತಾ ಇರುವಂತಹ ಪಂದ್ಯದಲ್ಲಿ ಅದ್ಭುತ ಡಿಫೆಂಡರ್ ಆಗಿ ಗಿರೀಶ್ ಮಾಚಿ.
ಮನೇಲಿ ಒಬ್ನೇ ಇದ್ದ ಬಾ.
ರೈಡಿಂಗ್ ಅಲ್ಲಿ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸುವಂತಹ ಆಟಗಾರ, ಕುಮಟಾ ಮೂಲದ ಆಟಗಾರ ಕಾರ್ತಿಕ್ ಅವರಿಂದ ದಾಳಿ. ಒಂದು ಬೋನಸ್ ಅಂಕ. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಮಾರುತಿ.
ಲೀಗ್ ಹಂತದಲ್ಲಿ ಎರಡು ತಂಡದ ಆಟಗಾರರು ಇದುವರೆಗೆ ಸೋಲನ್ನ ಕಂಡಿರಲಿಲ್ಲ. ಆದರೆ ಇದೀಗ ಒಂದು ತಂಡ ಲೀಗ್ ಹಂತದಲ್ಲಿ ವಿಜಯಶಾಲಿಯಾಗಿ ಲೀಗ್ನ ಟಾಪರ್ ಆದ್ರೆ ಇನ್ನೊಂದು ತಂಡ ರನ್ನರ್ಸ್ ಆಗ್ತಾರೆ. One plus two three point S K Challengers. ಸಾಕಷ್ಟು ಅಂಕದ ಮುನ್ನಡೆಯಲ್ಲಿದೆ ಎಸ್ ಕೆ ಚಾಲೆಂಜರ್ಸ್ ತಂಡ, ಮೂವತ್ಮೂರು ಹತ್ತು.
ಇಪ್ಪತ್ಮೂರು ಪಾಯಿಂಟ್ ಲೀಡು, ಅಯ್ಯಪ್ಪ.
ಮಧ್ಯದಾಳಿಯಲ್ಲಿ ಕಿರಣ್ ಗೌಡ, ಇಟಗಿ ಟ್ರೇಡರ್ಸ್ ತಂಡದ ಮಾಲೀಕರಾಗಿರುವಂತಹ ಅಕ್ಬರ್ ಇಟಗಿ ವೃತ್ತಿಯಲ್ಲಿ ಚಾಲಕರಾಗಿ. ಪಂದ್ಯ ಮುಕ್ತಾಯ. ಈ ಪಂದ್ಯದಲ್ಲಿ ಎಸ್ ಕೆ ಚಾಲೆಂಜರ್ಸ್ ತಂಡ
ಏನಕ್ಕೆ?
ವಿಜಯಶಾಲಿಯಾಗಿದೆ.